ಪ್ರಯತ್ನ ಆದ್ರೆ ಅದನ್ನ ಬಗೆಹರಿಸ್ಕೊಳ್ತೀವಿ.
ಇಲ್ಲ ಇಲ್ಲ ಇಲ್ಲ, ಬಗೆಹರಿಸಂತ ಇದಿಲ್ಲ. ಯಾಕೆ ಅಂತಂದ್ರೆ ಇಲ್ಲ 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 ಜಗನ್, ಅದೇ ಕಾರಣಕ್ಕೂ ಕರೆಸಿ ಮಾತಾಡಿ ಕೂತ್ಕೊಳ್ಳೋದು ತಪ್ಪಾಯ್ತು ಅಂತ ಕೇಳ್ಕೊಳ್ಳೋಂಥ ವಿಷಯನೆಲ್ಲ.
ಈಗ ನೆಕ್ಸ್ಟ್ ಅದೇ ನಡೆಯುತ್ತೆ.
ಯಾಕೆ ಅಂತಂದರೆ ನಾವೆಲ್ಲ ಪ್ರೊಡ್ಯೂಸರ್ಸ್ಗಳು ಮತ್ತು ಡಿಸ್ಟ್ರಿಬ್ಯೂಟರ್ ಎಕ್ಸಿಬ್ಯೂಟರ್ಗಳು ಹೋಗಿದ್ದು, ಯಾರು ಆಟ ಆಡೋವಂಥ ಹುಡುಗರಲ್ಲ, ಎಲ್ಲರೂ 50-60 ವರ್ಷ ಏಜ್ ಆಗಿದೆ, ನಮಗೂ ಕೂಡ ಜವಾಬ್ದಾರಿಗಳಿದೆ. ಅಂಥ ಒಂದು ಸಂದರ್ಭದಲ್ಲಿ ಏನೂ ಗಲಾಟೆ ಇಲ್ಲ. 5 ನಿಮಿಷ ಮುಂಚೆ ನನ್ನ ಹತ್ರನ ಮಾತಾಡ್ಕೊಂಡು ಡ್ಯಾನ್ಸ್ ಜೊತೆಗೆ ನಿಂತ್ಕೊಂಡ ಎಲ್ಲ ಕುಣಿದಾಡಿರೋದೆಲ್ಲ ವಿಡಿಯೋ ಇದೆ. ಸೊ ಅಂಥ ಸಂದರ್ಭದಲ್ಲಿ ಅಷ್ಟು ಬೇಗನೆ ಅವನು ಎಷ್ಟು ಯಾಕೆ ಈ ಥರ ಮಾಡ್ದ ಅನ್ನೋದು ಕೂಡ ನಮ್ಗೆ ಇನ್ನೂ ಇವತ್ತವರೆಗೂ ಇನ್ನೂ ಕೂಡ ನಮ್ಗೆ ಡೈಜೆಸ್ಟ್ ಆಗ್ತಾ ಇಲ್ಲ ಸರ್.
ಸರ್, ಇದು ಚುನಾವಣೆ ವಿಚಾರವಾಗಿ ನಡೆದಿರುವಂತಹ ಗಲಾಟೆ ಅನ್ನುವಂತ ವಿಚಾರ ನಮಗೂ ಬಂದಿದೆ ಸರ್.
ಚುನಾವಣೆ
ಚೇಂಬರ್ ನೆಕ್ಸ್ಟ್ ಚುನಾವಣೆ ಏನಿದೆ 2024ರದು,
ಚುನಾವಣೆ ಇರೋದು ಸೆಪ್ಟೆಂಬರ್.
ಆ ವಿಚಾರವಾಗಿ ನಡೆದಿರುವಂತಹ ಗಲಾಟೆ.
ಒಂದು ಕಡೆಗೆ ಚುನಾವಣೆ ಅಂತಾರೆ, ಇನ್ನೊಂದು ಕಡೆಗೆ ಬೈಲ ತಿದ್ದುಪಡಿ ಅಂತಾರೆ. ಅಲ್ಲಿ ನೋಡಿದ್ರೆ ಬೈಲ ತಿದ್ದುಪಡಿ ಅಧ್ಯಕ್ಷ ಇಲ್ಲ.
ಗಣೇಶ್ ಅವರು ಇದ್ದಾರೆ, ಸತೀಶ್ ಅವರು ಇದ್ದಾರೆ, 2 ವರ್ಷ ಸಿಕ್ಕಿತ್ತು ನಮ್ಗೆ, ಅವ್ರನ್ನ ಯಾಕೆ ಕರೆಸಿಲ್ಲ?
ಸಿವಿ 90 ಅಂತಾರೆ, ಇನ್ನೊಂದ್ ಕಡೆ ಸಿವಿ 90 ಅಂತಾರೆ.
ಸತೀಶ್, ಈ ಎರಡು ವಿಚಾರ ಚುನಾವಣೆದಾಗ್ಲಿ ಅಥವಾ ಬೈಲಾಗ್ಲಿ, ಈ ಎರಡು ವಿಚಾರ ಅಲ್ಲಿ ಬರಲೇ ಇಲ್ಲ,
ಗಣೇಶ್ ಸರ್,
ಸಂಬಂಧ ಡ್ಯಾನ್ಸ್ ಆಡ್ಕೊಂಡು
ಸಂಬಂಧನೇ ಇಲ್ಲ.
ಗೋವಿಂದ ಸರ್, ಒಂದೇ ಒಂದು ಸೆಕೆಂಡ್. ಇವರು ಗಣೇಶ್ ಸರ್ ಅವ್ರು ಜಗಳ ಬಿಡ್ಸಕ್ ಹೋದ್ರಲ್ಲ, ಅವ್ರಿಬ್ಬರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಆಗ್ತಿತ್ತು ಸರ್? ಯಾಕಂದ್ರೆ ಫಸ್ಟ್ ಅವ್ರು ಇಬ್ಬರ ಮಧ್ಯೆ ಧಾವಿಸಿದ್ದೆ ನೀವು, ಹಂಗಾಗಿ ಅವ್ರಿಬ್ಬರ ಮಧ್ಯೆ ಯಾವ ವಿಚಾರಕ್ಕೆ ಜಗಳ ಶುರುವಾಗಿತ್ತು ಸರ್?
ಸರ್ ಅವರಿಬ್ಬರು ಮೊದಲು ಮಾತಾಡ್ತಾ ಇದ್ದು ನೀನ್ ಊಟ ಮಾಡು ಅಂತ, ನೀನ್ ಊಟ ಮಾಡು ಅಂತ.
ಊಟ ಮಾಡೋ ವಿಚಾರಕ್ಕೆ ಜಗಳ ಆಯ್ತಾ sir?
Sir, CCTV footage ಅಲ್ಲಿ ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ. ಸರ್, ನಾನು ಇಲ್ಲ, ನೀವು ಪ್ಲೇಟ್ ಅಲ್ಲಿ ಹೊಡೆದಿರೋ ವಿಷಯ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ಊಟ ಮಾಡ್ತಾ ಇದ್ದಿದ್ದು ಅಲ್ಲಿಗೆ ನಾನು ನಿಮ್ಗೆ ಗೊತ್ತಾ ವಿಷಯ ಹೇಳ್ತೀನಿ ಕೇಳಿ ಸರ್. ಏಯ್ ನೀನೇನೋ ಬಂದೆ ಊಟ ಮಾಡೋ ನನಗೆ ಹೇಳೋದು ಸರ್, ಸರ್ ನೀನೇನೋ ಹೇಳೋದು ನನಗೆ ಊಟ ಮಾಡು ಅಂತಲೇ ಅಂತ ಆಯ್ತು. ಏನು ನನಗೆ ಲೇ ಅಂತಿದೆಯಲ್ಲ ಅಂತ ಇವನಂದ್ರು. ಏ ನಮ್ಮೊಂದು ಏನಂದ್ರು ಅಷ್ಟೇ, ವಿತಿನ್ ಒಂದು ಮಿನಿಟ್ ಅಲ್ಲಿ ಇಷ್ಟು ಬೇಗನೆ ಗಲಾಟೆ ಆಗಿರೋಂಥ ಸಬ್ಜೆಕ್ಟ್ ಸರ್. ಅದು ಮುಂಚೆ ಏನು ಮಾತುಕತೆ ಆಗಿತ್ತು, ನಾನಂತೂ ಆ ಟೇಬಲ್ ಹೋಗಿಲ್ಲ, ಟೇಬಲ್ ಇರಲಿಲ್ಲ ಸರ್. ಯಾವಾಗ ಜಗಳ ಆಗಿ rathavara manju ಅವರಿಗೆ ಬ್ಲಡ್ ಕಂಪ್ಲೀಟ್ಲಿ ಬಾಡಿ ಅವ್ರಿಗೆ ಬಂತು, ತಿರುಗಿ ನೋಡಿದ ತಕ್ಷಣ ಫೌಂಟನ್ ಬಂದಂಗೆ ಬಂದ್ಬಿಟ್ಟಿತ್ತು ಬ್ಲಡ್ ಅವ್ರ ಮುಖದಲ್ಲಿ. ಸೊ ಸಡನ್ ಆಗಿ ಯಾರು ಫಸ್ಟು ಬಿಡ್ಸೋಕೆ ಹೋಗ್ಬೇಕಾಗಿರೋದು ಕರ್ತವ್ಯ ನಮ್ಮದು. ನಾನು ಬಿಡ್ಸೋಕೆ ಹೋದೆ ಅಷ್ಟೇ. ಅವ್ರ ಬ್ಯಾಕ್ ಪೊಸಿಷನ್ ಹಿಂಗಿದ್ರು ಸತ ಅವ್ರು rathavara manju ಹಿಂಗಿದ್ರು. ನಾನು ಡೈರೆಕ್ಟಾಗಿ ಹಿಂಗೆ ಲೆಫ್ಟಿಂದ ಹೋಗಿದ ತಕ್ಷಣ ಹಿಂಗೆ ಸೆಕೆಂಡ್ ಹಿಂಗೆ ಚುಚ್ಬಿಟ್ರು ನನಗೆ.
ಏನ್ ಸರ್, ಸಿಕ್ಕಾಪಟ್ಟೆ
ಸತೀಶ್ ಅವರು ಹೇಳಿಕೆ ಕೊಟ್ಟಿರೋದು, ಸತೀಶ್ ಅವರು ಹೇಳಿಕೆ ಕೊಟ್ಟಿರೋದು ನೀವು ಪ್ರವೋಕ್ ಮಾಡಿದ್ರಿ ಅವ್ರಿಗೆ, ಅದಕ್ಕೆ ಅಂತ.
ಸರ್, ಈಗ ತಪ್ಪು ಮಾಡಿದವರು ನುಣುಚ್ಕೊಳ್ಳೋದಕ್ಕೆ ಏನೇನೋ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಇಲ್ಲಿ ನಿಮ್ ಮೀಡಿಯಾದಲ್ಲಿ ಏನು ಅವ್ನು ಹೇಳಿದ ನಾವು ಎಲ್ಲ ಸುಳ್ಳು. ನಾನು ಸತ್ಯವಾಗಿ ಹೇಳ್ತಾ ಇದ್ದೀನಿ, ಅದೆಲ್ಲ ಏನೂ ಇಲ್ಲ.
ದಯವಿಟ್ಟು ಸರ್, ಇದೇ ನಡೆದಿರೋದು.
ಯಾರೂ ಇಲ್ಲ, ಆ ಎರಡು ವಿಚಾರಗಳು ಇಲ್ಲ.
ಬೇರೆ ವಿಚಾರ ಏನಾರು ಇದ್ರೆ ಸರ್.
ಸರ್, ಎಲ್ಲರೂ ಆಲ್ಮೋಸ್ಟ್ ಸುಮಾರು ಜನ ಬಹುತೇಕ ಲಿಮಿಟ್ ಮೀರಿ ಕೊಡ್ದಿದ್ರು ಅಂತ.
ಇದು ಬಿಟ್ಟು ಹರೀಶ್ ಅವರೇ, ಇದನ್ ಬಿಟ್ಟು ಬೇರೆ ಏನಾದ್ರು ವಿಷಯ ಇದ್ರು ಕೂಡ ನಾನು ಈಗಲೇ ರಾಜೀನಾಮೆ ಕೊಟ್ಬಿಟ್ಟು ವಾಣಿಜ್ಯ ಮಂಡಳಿ ಸದಸ್ಯತೆಗೆ ರಾಜೀನಾಮೆ ಕೊಟ್ಟು ಡಿಕ್ಲೇರ್ ಮಾಡ್ಕೊತೀನಿ ಸರ್.
ಅವ್ರದ್ದು ಬ್ಲಡ್ ಇದನ್ನ ಚೆಕ್ ಮಾಡಿಸ್ಬಿಟ್ಟು.
ಯಾವುದೇ ಇದೇ ನಾನು ಅಲ್ಲಿ ಎದುರುಗಡೆ ಮಧ್ಯಕ್ಕೆ ಹೋದಂತ ವ್ಯಕ್ತಿ ನಾನು ಅನುಭವಿಸ್ತಾ ಇರೋದು. ಯಾಕೆಂದ್ರೆ ನಮ್ಮ ತಂದೆ ಒಂದು ಸಾಕಿ ನಾನು ಇಲ್ಲಿವರೆಗೂ ಬಂದು ನಾನು ಒಂದು 56 ವರ್ಷದಲ್ಲಿ ನಾನು ಒಂದೇಟು ನಾನು ಹೊಡೆಸ್ಕೊಂಡಿರೋದು ನನಗೆ ಗೊತ್ತಿಲ್ಲ ಸರ್. ನನ್ಗೆ ಇನ್ನೂ ನೆನಪಲ್ಲೇ ಇಲ್ಲ ನಮ್ಮಪ್ಪ ಹೊಡೆದಿರೋದು. ಈಗ ಹೊಡೆದಿರೋ ಪ್ರಕಾರ ಯಾವ ರೀತಿ ಅಂದ್ರೆ ಈ ಮೂಗೆ ಓಪನ್ ಆಗ್ಬಿಟ್ಟಿತ್ತು ಸರ್ ಹಿಂಗೆ. ಅಂತ ಕೋಪ ಅವ್ನು ನಾವೇನ್ ಮಾಡಿದೀವಿ ಅನ್ನೋದು ನನ್ಗೆ ಅರ್ಥ ಆಗ್ಲಿಲ್ಲ.
ಗಣೇಶ್ ಸರ್, ಈಗ ಅಂತ ಕೋಪ ಬರಕ್ಕೆ ಒಂದು ಎಲ್ರು ಕೂಡ ಪಾರ್ಟಿ ಮಾಡಿದ್ರಿ, ಎಲ್ರು ಕೂಡ ಸಹಜವಾಗಿ ಇದ್ರಿ. ಆತನ ಅಲ್ಲೇ ಅಷ್ಟೊಂದು ಅಗ್ರೆಸಿವ್ನೆಸ್ ಕ್ರಿಯೇಟ್ ಆಗಕ್ಕೆ ಇನ್ನೇನು ಅಂದ್ರೆ ಈಗ ಡೈರೆಕ್ಟ್ ಆಗಿ ಕೇಳ್ತಾ ಇದ್ರಿ, ಆತನ ಮಾದಕ ವಸ್ತು ಏನಾದ್ರು ತಗೊಂಡಿದ್ನ?
ಬರೀ ಎಣ್ಣೆ ಇಟ್ಟ.
ಗೊತ್ತಿಲ್ಲ ಸರ್ ನನ್ಗೆ ಅದು.
ಸರ್ ಸತೀಶ್ ಅವರು ಮಾತಾಡ್ಬೇಕಾದ್ರೆ
ಹೇಳಿದ್ದಾರೆ ಗಣೇಶ್ ಸರ್, ಸತೀಶ್ ಅವ್ರು ಮಾತಾಡ್ಬೇಕಾದ್ರೆ ಒಂದು ಬೈಟಲ್ಲಿ ಹೇಳಿದ್ದಾರೆ, ಎಲ್ಲರೂ ಕುಡ್ದ್ಬಿಟ್ಟಿದ್ರು, ಸಿಕ್ಕಾಪಟ್ಟೆ ಟೈಟ್ ಆಗಿದ್ರು, ನಿಲ್ಲೋ ಶಕ್ತಿನೂ ಇರಲಿಲ್ಲ. ಗಣೇಶ್ ಅವ್ರನ್ನ ನಾನು ಹೊಡೆದಿಲ್ಲ, ತಳ್ಳಿದೆ, ಅವ್ರು ಹೋಗಿ ಬಿದ್ರು, ಅವಾಗ ಅವ್ರಿಗೆ ತಲೆಗೆ ಏಟಾಗಿದೆ ಅಂತ ಹೇಳಿದ್ದಾರೆ.
ಸರ್ ನಾನೊಂದು 36 ವರ್ಷದಲ್ಲಿ ಒಂದು 25 ವರ್ಷದಿಂದ ಕುಡಿತಾ ಇದ್ದೀನಿ ಸರ್ ನಾನು. ನನ್ನ ಮನಸ್ಸಿಗೆ ನನಗೆ ಎಷ್ಟು ತಾಕತ್ತಿದೆ ನಾನು ಅಷ್ಟೇ ಕುಡಿಯೋಕೆ ಸಾಧ್ಯ. ಹಂಗಂತ ಕುಡಿದ್ಬಿಟ್ಟು ನಾನು ಕೆಳಗೆ ಬೀಳೋದಕ್ಕಾಗಲ್ಲ. ನಾನೊಂದು ಪ್ರತಿಷ್ಠೆ ಇರುತ್ತೆ ಅಂತವನು. 9 ಗಂಟೆಗೆ ಬಸ್ಸಲ್ಲಿ ಎಲ್ಲರೂ 2 ಬಸ್ಸಲ್ಲಿ ಹತ್ತದಾಗ್ಲೇನೆ 9 7 ಗಂಟೆಗೆ ನಾವು ಹೋಗಿ ರೀಚ್ ಆಗಿದ್ದಾಗ 6:45 7 ಗಂಟೆ ನಾವು ಎಲ್ಲ ರಿಸಾರ್ಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದಾರೆ.
ಏನ್ ಚರ್ಚೆನೇ ಆಗಿಲ್ಲ ಏನು
9 ಗಂಟೆ ಒಳಗೆ ಎಲ್ಲ ಡ್ರಿಂಕ್ ಸ್ಟಾಪ್, 10 ಗಂಟೆ ಒಳಗೆ ಊಟ ಸ್ಟಾಪ್, ಬೆಳಗ್ಗೆ ಎದ್ದು ಎಲ್ಲರೂ ಇತ್ತಂತ ಲೊಕೇಶನ್ ಕರ್ಕೊಂಡು ಹೋಗ್ತಾ ಇದೀವಿ, ದಯವಿಟ್ಟು ಎಲ್ಲರೂ ಮಲ್ಕೋಬೇಕು ಅಂತ ಕ್ಲಾರಿಟಿಯಾಗಿ ಅಧ್ಯಕ್ಷರು ಕೂಡ ಎಲ್ಲರ ಮುಂದೆ ಹೇಳಿದೆ. ಅದು ಕೂಡ ಯಾವ್ದಾದ್ರು ವಿಡಿಯೋ ರೆಕಾರ್ಡ್ ಆಗಿದ್ರೆ ನೀವು ಕೇಳ್ಬೋದು.
ಗಣೇಶ್ ಸರ್, ಈಗ ಎಲ್ಲಕ್ಕೂ ವಿಡಿಯೋ ಸಾಕ್ಷಿ ಇದೆ ಅಂತಂದ್ರಲ್ಲ ನೀವು, ಅಲ್ಲಿ ಜಗಳ ಆಡಿರೋದಕ್ಕೆಲ್ಲದಕ್ಕೂ. ಸೊ ಹಂಗಾಗಿ ಎಲ್ಲದಕ್ಕೂ ಪ್ರೂಫ್ ಇದೆ ಅಂತಂದ್ಮೇಲೆ ಇವಾಗ ನೀವು ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಕ್ ಹೋಗ್ತಿದ್ರಲ್ಲ, ಅದಕ್ಕೆ ವಿತ್ ವಿಡಿಯೋ ಪ್ರೂಫ್ ನೀವು ಲಾಡ್ಜ್ ಮಾಡ್ತಿದ್ದೀರಾ?
ಇಲ್ಲ ಅಲ್ಲ, ವಿಡಿಯೋ ಪ್ರೂಫ್ನೇ ನಾನು ಅಲ್ಲಿಂದ ಇಸ್ಕೊಂಡ್ ಬರ್ತೀನಿ. CCTV ಇದೆ ಅಲ್ಲಿ.
ಸರ್? ಈಗ
ಸೊ CCTV footages ಎಲ್ಲ ಲಾಕ್ ಆಗಿದೆ.
ಗಣೇಶ್ ಸರ್, ಈಗ ಪೊಲೀಸ್ ಕಂಪ್ಲೇಂಟ್ ಕಂಪ್ಲೀಟ್ ಫುಟೇಜ್ ಕೊಡ್ತಿದ್ದ ಲಾಡ್ಜ್ ಹೇಳಿದ್ರೆ ಎರಡು ಲಾಡ್ಜ್ ಕಂಪ್ಲೇಂಟ್ ಇದೆ.
ಪೊಲೀಸ್ ಕಂಪ್ಲೇಂಟ್ ಆದ್ರೆ ಕೊಡ್ತೀನಿ ಅಂತ ಹೇಳಿದಾರಂತೆ. ಸೊ ನಾನು FIR file ಮಾಡಿ ಆ ಪೊಲೀಸ್ ಕಂಪ್ಲೇಂಟ್ ತಗೊಂಡ್ಬರ್ತೀನಿ ಸರ್.
ಲಾಡ್ಜ್ ಕಂಪ್ಲೇಂಟ್ ನೆನೆ ಇಲ್ಲ ಅವರು. ನೆಕ್ಸ್ಟ್ ಟ್ರೀಟ್ಮೆಂಟ್ಗೋಸ್ಕರ ಬೆಂಗಳೂರು ಬಂದವರು. ಹೆವಿ ಸ್ಟಿಚ್ ಬೀಡಿಂಗ್ ಇತ್ತಲ್ಲ, ಅವ್ರ rathavara manju ಅವ್ರ ಗಲಾಟೆ ಸ್ಪಾಟ್ ಅಲ್ಲೇ ಇಲ್ಲ. ಯಾರಿಗೆ ಒಂದು ಕಂಪ್ಲೇಂಟ್ ಕೊಡಿ, ಹೆಂಗ್ ಕೊಡೋದು ಅಂತ ನಾವು ಕೇಳಿದ್ವಿ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಕೂಡ ಇಲ್ಲ, ಯಾವ್ದು ಕಂಪ್ಲೇಂಟ್ ಕೊಡಿ ಫುಟೇಜ್ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡಿರ್ತಾರೆ. ಈ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ.
ಅಧ್ಯಕ್ಷ.